ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋದು ಬಿಗ್ ಬಾಸ್ ಬಗ್ಗೆ ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆ ಒಳಗಿರೋ ನಮ್ಮ ಮಣ್ಣಿನ ಮಗ gilli ನಟನ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರೋ ಆ dogsatish ಬಗ್ಗೆ. ರೀ ಸತೀಶ್ ಅವರೇ, ನೀವು ಯಾವುದೋ ಶೋನಲ್ಲಿ ಕೂತು gilli ನಟನ ಬಗ್ಗೆ ಅವ್ರ ಫ್ಯಾನ್ಸ್ ಬಗ್ಗೆ ಬಾಯಿ ಬಂದಂಗೆ ಮಾತಾಡ್ತಿದ್ರೆ ನಾವು ಸುಮ್ಮನೆ ಕೂತ್ಕೊಂಡು ಕೇಳ್ತಾ ಇರ್ತೀವಿ ಅಂತ ಅನ್ಕೊಂಡಿದ್ದೀರಾ? ನಿಮ್ಗೆ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ. ಅಲ್ಲರಿ, ನೀವ್ ಹೇಳ್ತೀರಾ gilli ನಟನ್ ಫ್ಯಾನ್ಸ್ ಎಲ್ಲ ಸ್ಲಮ್ ಮಂದಿ ಅಂತ, ಅವ್ರಿಗೆ ಓಟ್ ಹಾಕೋರೆಲ್ಲ ಸ್ಲಮ್ನವರು ಅಂತ. ರೀ ಸತೀಶ್ ಅವರೇ, ಸ್ಲಮ್ ಅನ್ನೋ ಪದ ನಿಮ್ಗೆ ಅಷ್ಟು ಕೀಳಾಗ್ ಕಾಣ್ತಿದ್ಯಾ? ಸ್ಲಮ್ನಲ್ಲಿರೋ ಮಂದಿ ಏನು ಸುಳ್ಳು ಹೇಳಿ ದ್ರೋಹ ಮಾಡಿ ಯಾರ್ದೋ ಕಾಲಿಡ್ದು ಬದುಕೋರಲ್ಲ ರೀ. ಅವರು ಬೆವರು ಸುರಿಸಿ ನಿಯತ್ತಾಗಿ ದುಡ್ದು ತಿನ್ನೋ ಅಪ್ಪಟ ಮನುಷ್ಯರು. ನೀನ್ ಲಕ್ಷ ರೂಪಾಯಿ ಬಟ್ಟೆ ಹಾಕೊಂಡು ಊರೂರಲ್ಲಿ ಶೋ ಕೊಡ್ತಾ ಇರ್ತೀಯ, ಆದ್ರೆ ಅವರು 10 ರೂಪಾಯಿ ಬಟ್ಟೆ ಹಾಕೊಂಡ್ರು ನಮ್ಮ ಮಂದಿ ಇನ್ನು 10 ತಲೆಮಾರ್ಗ ಆಗುವಷ್ಟು ನಿಯತ್ತಾಗಿ ಬದುಕ್ತಾ ಇರ್ತಾರೆ. ನಿಂತರ ಬಟ್ಟೆ ಮೇಲೆ ಬಿಲ್ಡಪ್ ಕೊಡಲ್ಲ ರೀ ಅವರು. gillinata big boss ಮನೆಗೆ ಹೋಗಿರೋದು ಅವನ ಸ್ವಂತ ಕಷ್ಟದಿಂದ, ಹಸುವನ್ನ ತಾಳ್ಕೊಂಡು ಅವಮಾನಗಳನ್ನ ಮೆಟ್ ನಿಂತು ಇಲ್ಲಿಗೆ ಬಂದಿದ್ದಾರೆ. ಅವನು ಕಾಮಿಡಿ ಮಾಡ್ತಾರೆ, ಟಾಸ್ಕ್ ಆಡ್ತಾರೆ, ಅವರು ಎಲ್ಲಿಯೂ ತನ್ನ ವ್ಯಕ್ತಿತ್ವನ ಬಿಟ್ಕೊಟ್ಟಿಲ್ಲ. ಆದ್ರೆ ನಿನ್ಗೆ ಅವನ ಯೋಗ್ಯತೆ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲಿದೆ ಸತೀಶ್? ಸ್ಲಮ್ ಅನ್ನೋ ಟೈಟಲ್ ಕೊಡಕ್ಕೆ ನೀನ್ ಯಾರು? ಮೊದಲು ಕನ್ನಡಿ ಮುಂದೆ ನಿಂತ್ಕೊಂಡು ನಿನ್ ಮುಖ ನೋಡ್ಕೋ, ಆಮೇಲೆ ಬಡವ್ರ ಬಗ್ಗೆ ಮಾತಾಡೋಕೆ ಬರುವಂತೆ. ಕೇಳಿಸ್ಕೊಳ್ರಿ ಸತೀಶ್, ಇನ್ ಮುಂದೆ ಏನಾದ್ರೂ ಸ್ಲಮ್ ಮಂದಿ ಅಥವಾ ಬಡವ್ರ ಬಗ್ಗೆ ಕೀಳಾಗಿ ಮಾತಾಡಿದ್ರೆ ಅಪ್ಪಿ ತಪ್ಪಿ ನೀವೇನಾದ್ರೂ ಅವ್ರ ಕೈಗೆ ಏನೋ ಸಿಕ್ಬಿಟ್ರೆ ಸುಮ್ನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ದೀರಾ ನೀವು? ನನ್ ಕೈಗಂತೂ ಊಹಿಸ್ಕೊಳಕ್ಕೆ ಆಗ್ತಿಲ್ಲ. gilli ನಟನಿಂದ ಇಡೀ ಕರ್ನಾಟಕದ ಅಭಿಮಾನಿಗಳ ಸೈನ್ಯನೇ ಇದೆ. ನಾವೆಲ್ಲ ಅವನ್ಗೆ ಓಟ್ ಹಾಕ್ತಿವಿ, ಗಿಲ್ಲಿನೇ ಗೆಲ್ಲೋದು ಅಂತ ನಿನ್ಗೆ ಇಷ್ಟು ಹೊತ್ತಿಗೆ ಅರ್ಥ ಆಗಿರ್ಬೇಕಲ್ವಾ? ನಿಮ್ಮ ಆಟ ಎಲ್ಲ ನಡೆಯಲ್ಲ, ದಯವಿಟ್ಟು ಅವ್ರ ಬಗ್ಗೆ ಮಾತಾಡೋದನ್ನ ನೀವು ಕಡಿಮೆ ಮಾಡ್ಕೊಳ್ಳಿ. ಗೆಳೆಯರೇ, ನಮ್ gilli ನಟನ ಬಗ್ಗೆ ಮತ್ತೆ ನಮ್ ಜನರ ಬಗ್ಗೆ ಈ dogsatish ಆಡಿರೋ ಈ ಮಾತಿನ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಉತ್ತರ ತಿಳಿಸಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಮನುಷ್ಯನ್ಗೆ ಬುದ್ಧಿ ಇಲ್ಲ ಅನ್ಸುತ್ತೆ, ಸುಮ್ ಸುಮ್ನೆ ಏನೇನೋ ಮಾತಾಡ್ತಾ ಇರ್ತಾರೆ. ನೀವು ಕೂಡ ಇವ್ರ ಬಗ್ಗೆ ನಿಮ್ಮ ರೋಷನ ತೋರಿಸಿ. ಈ ವಿಡಿಯೋನ ಆ ಸತೀಶ್ಗೆ ಮುಟ್ಟುವರೆಗೂ ಶೇರ್ ಮಾಡಿ. ಜೈ gilli, ಜೈ ಬಿಗ್ ಬಾಸ್.
BB palace ಬಂದೆ, ಕುಲ್ ಮೇಲೆ ಬಿದ್ದಂಗಾಯ್ತು. ಆರ್ಡ್ರು ಕೇಳದ್ಕೆ ಬಡಿದ್ರು, ಟಿಪ್ಸ್ ಕೇಳಕ್ಕೆ ತಟ್ಟಿದ್ರು. ತಟ್ಟಿ ತಟ್ಟಿ ಬಡ್ದು ಬಡ್ದು ಈಗ ಕಬ್ಬಣ ಕತ್ತಿ ಆಗೈತೆ. ಈ ಕತ್ತಿ ಗೊತ್ತಿರೋದೊಂದೇ.